ಇವತ್ತೊಂದು ಲೆಜೆಂಡ್ರಿ ಬೈಕ್ನ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಸೊ ಸದ್ಯಕ್ಕೆ ವ್ಯೂ ಹೆಂಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಫೋಟೋದಲ್ಲಿ ವ್ಯೂ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಯಾರು ಗುರು ಬುಲೆಟಲ್ಲಿ ಸ್ಟಾರ್ಟ್ ಮಾಡೋದು, ನಾನು ಟಿ ವಿ ಎಸ್ ಸ್ಟಾರ್ಟ್ ಮಾಡ್ತೀನಿ ನೋಡು. ಸೊ ಸಡನ್ನಾಗಿ ಮೋಟೋ ಒಳಗೆ ಯಾಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಒಂದು ಪೋಲ್ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಒಂದು ಹತ್ತು ಸಾವಿರ ಜನ ನೋಡಿದ್ರೆ ಅಷ್ಟೇ, ಮೂರು ಲಕ್ಷ ಜನ ಫಾಲೋವರ್ಸಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಹೇಳಿದ್ದು ಮೋಟೋ ವ್ಲಾಗಿಂಗೇ ಮಾಡ್ರಿ ಅಪ್ಪ ಅಂತ. ಸದ್ಯಕ್ಕೆ ಇದು ನನ್ನ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಹೆಂಗೆ ಬರುತ್ತೆ ಏನಂತ ಗೊತ್ತಿಲ್ಲ. ಸೊ ಬರೀ ಗಾಡಿನೇ ಕಾಣಿಸೋದಲ್ಲ ಗುರು, ಈಗ ರೋಡ್ ಕಾಣಿಸ್ತಿರ್ಬೇಕು ನಿಮಗೆ, ಎಲ್ಲರೂ ತಮ್ಮದೇ ನೋಡೇ ಬಂದಿರ್ತೀರ.
ಹೌದು. ಅಬ್ಬಾ,
ಸೊ ಎಲ್ಲ ಕಡೆ ಈಗ ಲೆಜೆಂಡ್ರಿ ಬೈಕ್ಗಳನ್ನ ರಿವ್ಯೂ ಮಾಡ್ತಾನೆ ಇರ್ತಾರೆ. ಈಗ ನಾವು ಒಂದು ಟ್ರೈ ಮಾಡೋಣ ಅಂತ. ಎಲ್ಲರೂ ನನ್ನ ವಿಚಿತ್ರವಾಗಿ ನೋಡ್ತಾರೆ. ನಾನು ಓಡಿಸ್ತಿರೋ ಗಾಡಿಗೂ ನಾನು ಹಾಕಿರೋ ಹೆಲ್ಮೆಟ್ಗೂ ನಾನು ಹಾಕಿರೋ ಕ್ಯಾಮ್ರಾಕ್ಕೂ ಯಾವುದೂ ಸಂಬಂಧನೇ ಇಲ್ಲ. ಸೊ ನೋಡಿ ಹೆಂಗೆ ನೋಡ್ತಾವ್ರೆ,
ಏನ್ ಹಂಗ್ ನೋಡ್ತೀರಾ?
ಆಲ್ರೆಡಿ ರಿಯಾಕ್ಷನ್ ಸ್ಟಾರ್ಟ್ ಆಗೋಯ್ತು. ಈ ಗಾಡಿದು ಟಾಪ್ ಸ್ಪೀಡ್ ಇಲ್ಲಿ ಮಾತ್ರನೇ ಗೊತ್ತಾಗೋದು. ಈ ಗಾಡಿ ಸದ್ಯಕ್ಕೆ ಇವಾಗ ಒಂದು ಲೀಟ್ರಿಗೆ ಬರೀ ಐದೇ ಕಿಲೋಮೀಟ್ರ್ ಮೈಲೇಜ್ ಕೊಡೋದು. ಎರ್ಟಿಗಾ ಅಣ್ಣ ಪ್ಲೀಸ್ ಬಿಟ್ಕೊಡೋಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನನ್ಗೆ ಗೊತ್ತಿರೋ ಥರ ಕನ್ನಡದಲ್ಲಿ ಯಾರು ಈ ಲೆಜೆಂಡ್ರಿ ಸ್ಕೂಟಿನ ರಿವ್ಯೂ ಮಾಡಿರಲ್ಲ. ಏನು ಗುರು ಕಾಮಿಡಿ ಮಾಡ್ತಾಯಿದ್ದೆ, ಇದನ್ನೆಲ್ಲ ಸ್ಕೂಟಿ ರಿವ್ಯೂ ಮಾಡ್ತಾಯಿದ್ಯಾ? ಎಲ್ಲರೂ ಬರೀ ಸೂಪರ್ ಬೈಕ್ಗಳನ್ನ ರಿವ್ಯೂ ಮಾಡ್ತಾರೆ ಗುರು, ಸೂಪರ್ ಬೈಕ್ಗಳನ್ನೇ ನೋಡಿ ಎಕ್ಸೈಟ್ ಆಗ್ತಾರೆ.
ನೀ ಮನುಷ್ಯನ? ನಿನ್ ಸ್ವಲ್ಪನಾದ್ರು ಮಾನವೀಯತೆ ಇದೆಯಾ?
ನನಗೆ ಈ ಗಾಡಿಯಲ್ಲಿ ಇಷ್ಟ ಆಗಿದೆ ಅಂದರೆ ಆ್ಯಕ್ಟಿವಾಗಿಂತ ಟಾರ್ಕ್ ಜಾಸ್ತಿ ಫೀಲ್ ಆಗುತ್ತೆ, because weight ಕಮ್ಮಿ ಇದೆ, ಟೂ ಸ್ಟ್ರೋಕ್ ಅಲ್ವಾ, ಟೂ ಸ್ಟ್ರೋಕ್ ಅಂದಮೇಲೆ ಟಾರ್ಕಿ ಇದ್ದೇ ಇರುತ್ತೆ. ಇದು fifty nine point nine C C single cylinder air cooled engine. ಇಲ್ಲಿ ಕೆಳಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಹಾಕೋರೆ, ಹಿಂದ್ಗಡೆ ಯಾವುದೋ ಹೈಡ್ರಾಲಿಕ್ ಸಸ್ಪೆನ್ಷನ್ನು.
ಏನ್ ಹಂಗ್ ನೋಡ್
ನಮ್ಮ ಡ್ಯಾಡಿ ಇದನ್ನ ಸದ್ಯಕ್ಕೆ ಹೆಂಗೋ ಮಾಡಿ ಕೂರ್ಸೋರೆ, ಕೆಳಗಡೆ ಟಚ್ ಆಗ್ತೈತಂತ. ಈ ಗಾಡಿ ಆರ್ ಎಕ್ಸ್ಗಿಂತ ಏನು ಕಮ್ಮಿ ಇಲ್ಲ ಗುರು, ಹಂಗಂತ ಆರ್ ಎಕ್ಸ್ ಅಷ್ಟು ಟಾಪ್ ಸ್ಪೀಡ್ ಅಂತೂ ಹೋಗಲ್ಲ. ಓಡೋಮೀಟ್ರಲ್ಲಿ ನೋಡಿಕೊಂಡ್ರೆ ಈ ಗಾಡಿ ಸದ್ಯಕ್ಕೆ thirty two thousand two ninety one kilometres ತಿರುಗಿದೆ. ಈ ಗಾಡಿ ಹಾರ್ಸ್ ಪವರ್ ಕಮ್ಮಿ, ಟಾರ್ಕ್ ಜಾಸ್ತಿ ಇದೆ. Four point five newton metre torque ಏನೋ, ಫೋರ್ ಪಿ ಎಸ್ ಪವರು. ಈ ಗಾಡಿಗೆ ಸುಮಾರು ಇಪ್ಪತ್ತಾರು ವಯಸ್ಸುಗಳು. ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಿದ ಗಾಡಿ. ನನ್ಗೆ ಗೊತ್ತಿದ್ದು ಟೂ ತೌಸಂಡ್ ಟೂ ಅಲ್ಲೋ ತ್ರೀಲೋ ತೊಗೊಂಡಿರೋ ಗಾಡಿ. ಎಕ್ಸಾಸ್ಟ್ ನೋಟ್ ಕೇಳ್ತೀರಾ ಮಗ? ಎಕ್ಸಾಸ್ಟ್ ನೋಟ್ ಕೊಡೋ
ರಮ್ ರಮ್
ಕೊಡೋ, ಒಮ್ ಒಮ್ ಅನ್ಬೇಕು. ಹಾಂ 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 ಕೇಳಿದ್ರಾ? ಇವಾಗ ಸದ್ಯಕ್ಕೆ ಇದು ಒನ್ ಲೀಟ್ರಿಗೆ ಬರೀ ಐದು ಕಿಲೋಮೀಟ್ರ್ ಮೈಲೇಜ್ ಕೊಡೋದು. ಪಾಪ ವಯಸ್ಸಾಗೋದು ಸ್ಕೂಟಿಗೆ. ಫುಲ್ ರಿಲಯಬಲ್ ಗುರು ಇದು. ಲೈಫಲ್ಲಿ ಡಿಫ್ರೆಂಟ್ ಅಂದರೆ ಇದೆ, ಡಿಫ್ರೆಂಟಾಗಿ ಮಾಡ್ತಾ ಇರ್ಬೇಕು ಯಾವಾಗಲೂ. ಎಲ್ಲರೂ ಟನಲಲ್ಲಿ ಅವ್ರು ಸೂಪರ್ ಬೈಕ್ ಎಕ್ಸಾಸ್ಟ್ ಕೇಳಿಸ್ತಾರೆ, ನಾನು ಸೂಪರ್ ಬೈಕ್ ಕೇಳಿಸ್ಲಾ?
ರಮ್ ರಮ್.
ಇವಾಗ ಸದ್ಯಕ್ಕೆ ನನ್ನ ಫ್ರೆಂಡ್ ಇದ್ದಾನೆ, ಟಾಪ್ ಸ್ಪೀಡ್ ಚೆಕ್ ಮಾಡೋಕ್ಕಾಗಲ್ಲ, ಅವನದು ವೆಯ್ಟು ಮೈನಸ್ ಪಾಯಿಂಟ್ ಆಗಿಬಿಡುತ್ತೆ. ಹೋಗಿ ಮಚ್ಚ ಒಂದು ರೌಂಡ್ ನೋಡ್ಕೊಂಬ. ಏನು ಬ್ರೋ ಬರ್ತೀನಿ ಇರೋ, ಟಾಪ್ ಸ್ಪೀಡ್ ಚೆಕ್ ಮಾಡ್ಕೊಂಬರ್ತೀನಿ. ಸೊ ಗಾಯ್ಸ್, ಈಗ ಟಾಪ್ ಸ್ಪೀಡ್ ಚೆಕ್ ಮಾಡ್ಬಿಡೋದೆ. ಅಯ್ಯೋ ಎಲ್ಲ ನನ್ನೇ ನೋಡ್ತಾರೆ. ಪೊಲೀಸ್ ಮಾಮ ಎಲ್ಲಿ? ಇಲ್ಲ, ನಾವು ಹಿಂಗೆ ಲೆಫ್ಟ್. ಪೆಟ್ರೋಲ್ಗೂ ಕಾಸಿಲ್ಲ, ಪೆಟ್ರೋಲ್ ಪೆಟ್ರೋಲ್ ಖಾಲಿ ಆದರೆ ಅಷ್ಟೇ ಕತೆ. ಪೊಲೀಸ್ ಅಂಕಲ್ ಎಲ್ಲೂ ಇಲ್ಲ. ಅಲ್ಲವ್ರು ನೋಡಿ, ಎಲ್ಲೋರಿ
Wait a minute. Who are you?
ನೋಡಿದ್ರಾ ಹೆಂಗೆ ಓವರ್ಟೇಕ್ ಕೊಡುತ್ತೆ. ನನಗೆ ಇದರಲ್ಲಿ ಫುಲ್ಲೇ ಇಷ್ಟ ಗುರು. Torque torque I love torque machines. ಬೇಗ ಹೋಗಿ ಅಂಕಲ್, ಆ್ಯಕ್ಟಿವ್ ಅಂಕಲ್. ಆ್ಯಕ್ಟಿವ್ ಅಲ್ಲಿ ಹಾರ್ಸ್ ಪವರ್ ಇರ್ಬೋದು, ಟಾರ್ಕ್ ಯಾವತ್ತೂ ಇರಲ್ಲ. ಹೆಂಗಿದೆ ಅಂತ ನಿಮ್ಗೆ ತೋರ್ಸೋದು ಗುರು. ಪೆಟ್ರೋಲ್ ಖಾಲಿ ಆಗೋಯ್ತು ಗುರು, ಪೆಟ್ರೋಲ್ ಖಾಲಿ ಆಗೋಯ್ತು. ಸೊ ಪೆಟ್ರೋಲ್ ಖಾಲಿ ಆಗೋಯ್ತು ಗುರು. ಶಿಟ್ ಬ್ರೋ, ಬಿಲ್ಡಪ್ ಮೇಲೆ ಬಿಲ್ಡಪ್ ಕೊಡ್ತಿದ್ದೆ. ಒಂದ್ಸತಿ ಟ್ರೈ ಮಾಡಿಬಿಡೋಣ. ಒಂದು ಎರಡು ಗಾಡಿ ಆನಾಗಿಲ್ಲ ಅಂದರೆ ಈ ಥರದ್ದೊಂದು ಟೆಕ್ನಿಕ್ ಐತೆ ನಂದು. ಆಫ್ ಮಾಡಿ ಒಂದು ಐದು ಸತಿ ಹತ್ತು ಸತಿ ಪಂಪ್ ಮಾಡೋದು.
ಬರೀ ಇಂಥದೆಯಾ.
ಈ ಥರ ನೋಡಿ ಫುಲ್ ಟ್ಯಾಂಕು ಕ್ಲೀನಾಗಿ ಕಾಣಿಸ್ತಿರ್ಬೇಕು ನಿಮಗೆ. ಪೆಟ್ರೋಲ್ ಅಂತೂ ಖಾಲಿ ಆಗಿಲ್ಲ ಗುರು. ಗಾಡಿಗೆ ಆರ್ I P ಏನಾದರೂ ಆಗ್ಬಾರ್ದು ಅಂತ ನಂಗೆ ಭಯ ಆಗ್ತೈತೆ. ಮಚ್ಚ ಆಗಲ್ಲ ಬಿಡೋ.
ಸ್ಟಾರ್ಟ್ ಆಗ್ತಾ ಇದೆ ಅಲ್ಲ, ಇವಾಗ ಬರ್ತಾ ಇದೆ.
ಎಲ್ಲಿ ಸ್ಟಾರ್ಟ್ ಆಗ್ತೈತೆ? ಹೊಗೆ ಬರ್ತೈತಾ?
ಹ್ಞೂ,
ಇರೋ, ನಾನು ಸ್ಟಾರ್ಟ್ ಮಾಡ್ತೀನಿ, ಹೊಗೆ ಬರ್ತಾ ನೋಡೋಣ. ನಂಗೆ ತೋರಿಸು.
ಏ ಇನ್ನ ಜೀವ ಎದೊಲ್ಬೇಕು ಅದಕ್ಕೆ, ಇನ್ನ ಜೀವ ಎದೊಲ್ಬೇಕು.
ಹಾಂ
ಹಾರ್ಟ್ ಫಂಕ್ಷನ್ ಆದ್ರೆ ಹಾ ಇವತ್ತು ಫುಲ್ ಉಜ್ಜಾಡಿದ್ಯಲ್ಲ.
ಮಚ್ಚ ಆಗೋ ಆಗಲ್ಲ ಬಾರೋ.
ಇವಾಗ ತಾನೇ ಕಾಲೇಜಿಂದ ಬಂದು ನೀನು ಆಗ್ತಾ ಇಲ್ಲ ಅದಕ್ಕೆ.
ಮಚ್ಚ, ಒಂದ್ ಬೆಂಕಿ ಎಡೆ ಕೊಡ್ತೀನಿ ತಡಿ ಮಚ್ಚ. ಏಯ್ ಹಿಡ್ಕೊಳ.
ನಮ್ಮ ಮಗ ಯಾವ್ದೋ ಚಿಲ್ಲರೆ ಗಾಡಿ ತಂದ್ಬಿಟ್ಟು ಸುಮ್ಮನೆ ಸ್ಟಾರ್ಟ್ ಮಾಡೋಣ.
ಓಯ್ ಮಚ್ಚ, ಚಿಲ್ಲರೆ ಗಾಡಿ ಏನೋ ಲೆಜೆಂಡ್ರಿ ಗಾಡಿ ಅಂತ ಇದೀನ ಯೂಟ್ಯೂಬಲ್ಲಿ.